ಪಾತ್ರ ಯಾವತ್ತೂ ಮರೆಯಲ್ಲ. ಅದು ಮರೆದಿರೋ ಪಾತ್ರನ ಅದು ಕರೆಕ್ಟಾಗಿ ಬಂದಾಗ ಚೆನ್ನಾಗಿರುತ್ತೆ. That is not a sequel. Inspector Vikram Returns is not a sequel. He returns ಅಷ್ಟೇ. Where was he, where is he, why has he come back ಅನ್ನೋದು ಅದು ಅದು ಆ ಕತೆ ಮೇಲೆ ಹೋಗುತ್ತೆ. ಬಟ್ ಭೈರತಿ ರಣಗಲ್ ಬಂದ್ಬಿಟ್ಟು ಆ ಮಫ್ತಿ ಮಾಡಿದ್ದು, ಇವನು ಭೈರತಿ ರಣಗಲ್ ಹೆಂಗಾದ, ಫಾರ್ what ಅಂದ್ರೆ ಅಷ್ಟು ಪವರ್ಫುಲ್, ಅಷ್ಟು ಕ್ಯಾರೆಕ್ಟರ್ ಅಷ್ಟು ಪವರ್ಫುಲ್ ಆಗಿರೋದಕ್ಕೆ ಒಂದು ರೀಸನ್. ಬಟ್ ಅದು ಕರೆಕ್ಟಾಗಿ ಕನ್ವಿನ್ಸ್ ಆದ್ರೆ ಮಾಡ್ಬೋದು. ಈ ಪ್ರೀಕ್ವೆಲ್ ಸೀಕ್ವೆಲ್ ಇವಾಗ ಇವಾಗ ಪ್ರೀಕ್ವೆಲ್ ಮಾಡ್ತಾ ಇದ್ದೀವಿ, ಇದು ಸೀಕ್ವೆಲ್ ಬರುತ್ತೆ. Mufti, Bhairathi Ranagal, then again we are doing the sequel of Bhairathi Ranagal. ಏನಾಗ್ತದೆ ಅದು ತಿರ್ಗಾ ಕಂಟಿನ್ಯೂ ಆಗುತ್ತೆ. ಅದನ್ನು ಮಾಡ್ತಾ ಇದ್ವಿ ನಾವು, ಅದನ್ನು ಬಿಡ್ತಾ ಇಲ್ಲ. ಯಾಕಂದ್ರೆ ನರ್ತನ ಬಿಡಲ್ಲ ಇನ್ನು. ಯಾಕಂದ್ರೆ ಚೆನ್ನಾಗಿದೆ, there lot of content in that. ಯಾಕಂದ್ರೆ ಈ ಈ ವಾರ್ ಇದೆಯಲ್ಲ, struggle for saving from whom he justice ಆಗಲಿಲ್ಲ, ಫ್ರಮ್ ಯಾರಿಂದ ಬಂದ, ಯಾರಿಗೋಸ್ಕರ ಬಂದ, ಯಾತಿಗೋಸ್ಕರ ಬಂದ ಅನ್ನೋದೊಂದು ಮ್ಯಾಟರ್ಸ್ ಇದೆಯಲ್ಲ. It is you can't stop, it will be going on.
ಆ, ಇದುವರೆಗಿನ ಶೂಟಿಂಗ್ ಎಕ್ಸ್ಪೀರಿಯನ್ಸ್ ಹೇಗಿದೆ ಶಿವಣ್ಣ? ಏನ್ ಚಾಲೆಂಜಿಂಗ್ ಆಗಿ ಏನಿತ್ತು?
ತುಂಬ ಅದ್ಭುತವಾಗಿತ್ತು, ಫ್ಯಾಂಟಾಸ್ಟಿಕ್ it was. ಆಮೇಲೆ acting with Rahul Bose, it was a different experience. Again ಅಲ್ಲಿ ಆ ಲವ್ ಅನ್ನೋ ಒಂದು ಛಾಯೆನೇ ಇರಲಿಲ್ಲ. ಬಟ್ ಇಲ್ಲಿ ಆ ರುಕ್ಮಿಣಿ ವಸಂತ್ ಅವ್ರ ಕ್ಯಾರೆಕ್ಟರ್ ಬಂದಾಗ ಅದು ಬೇರೆ ಥರ ಬದಲಾವಣೆ ಆಯ್ತು. Lot of beautiful scenes are there where you can relate. ಅಂದರೆ ವೆರಿ ನ್ಯಾಚುರಲ್. ಆದರೆ it is not like a usual love story ಅಂತ ಹೇಳಲ್ಲ. It's beyond that. You can say friends, more than friends. ಆ ಥರ ಲಾಟ್ ಆಫ್ ಡಿಫ್ರೆಂಟ್ ಎಮೋಷನ್ಸ್ ಅದೇ. ಆಮೇಲೆ ಛಾಯಾ ಸಿಂಗ್ ಜೊತೆ ಕ್ಯಾರೆಕ್ಟರ್ ಇರ್ಬೋದು. ಅಂದರೆ ಅಲ್ಲಿ ತೋರಿಸೋ ಛಾಯಾ ಸಿಂಗ್, ಇಲ್ಲಿ ತೋರಿಸೋ ಛಾಯಾ ಸಿಂಗ್ ಭಾಳ ವ್ಯತ್ಯಾಸ ಇರುತ್ತೆ. I think lot of good experience. ಆಮೇಲೆ ಸೆಟ್, ನಮ್ಮ ಸೆಟ್ನ ತುಂಬ ಚೆನ್ನಾಗಿ, ಅವ್ರ ಹೆಸರು ಗುಣ, ಗುಣ ಅಂತ art director, he has put a very beautiful set. ತುಂಬ ಅದ್ಭುತವಾಗಿ ಹಾಕಿದ್ದಾರೆ. ಆ್ಯಂಡ್ ಬಳ್ಳಾರಿ ಶೂಟ್ ಇರ್ಬೋದು, ಡಸ್ಟ್ ಇತ್ತು, ಬಟ್ ಡಸ್ಟ್ ಇದ್ರೂ ಆ ಸಿಚುವೇಶನ್ ಅಂತ ಬಂದಾಗ ನಮ್ಗೆ ಆ ಡಸ್ಟ್ ಫೀಲೇ ಆಗಲಿಲ್ಲ. ಆ್ಯಂಡ್ ಅದರ್ ಆ್ಯಕ್ಟರ್ಸ್ ಇನ್ನು ಇನ್ನೊಬ್ರು ಯಾರು? ಗೋಪಾಲ್ ದೇಶಪಾಂಡೆ ಅಂತ ನಾನು ಫಸ್ಟ್ ಟೈಮ್ ಮಾಡಿದ್ದು. ನಂಗೆ ಭಾಳ ಅದ್ಭುತವಾದ ಆ್ಯಕ್ಟರ್ ಅವರು. I think one of the finest actor I think nowadays. ಈ ಈ ಕ್ಯಾರೆಕ್ಟರ್ಸ್ ಮಾತ್ರ ಭಾಳ ಅದ್ಭುತವಾಗಿ ಮಾಡ್ತಾರೆ ಅವರು. ಅವ್ರ ಸೈಲೆನ್ಸ್, ಅವ್ರಿಗೂ ಒಂದು ಸೈಲೆನ್ಸ್ ಇದೆ. ಆ್ಯಂಡ್ ಮಿಡಲ್ ಮಿಡಲ್ ಆ ಗ್ಯಾಪ್ಸ್ನ ಭಾಳ ಅದ್ಭುತವಾಗಿ ಆ್ಯಕ್ಟ್ ಮಾಡ್ತಾರೆ. ನನಗೆ ಭಾಳ ಇಷ್ಟವಾದ, ಈಗ I want to mention that ಅವ್ರ ಜೊತೆ. ಆ್ಯಂಡ್ ಓವರ್ ಆಲ್ ಎಕ್ಸ್ಪೀರಿಯನ್ಸ್ ತುಂಬ ಚೆನ್ನಾಗಿತ್ತು. ಆ್ಯಂಡ್ ನನಗೆ ಆ್ಯಕ್ಚುಲಿ ತುಂಬ ಪೇಷನ್ಸ್ ಕಳ್ಕೊತೀನಿ, ಬಟ್ ಗೀತಾ ಅವ್ರಿಗಂತೂ ಭಾಳ ಪೇಷನ್ಸ್ ಇದೆ ಅದ್ರ ಬಗ್ಗೆ. ಸಪೋರ್ಟ್, ಡೈರೆಕ್ಟರ್ ಸಪೋರ್ಟ್ ಅವರು. ನಾನು ಅಟ್ಲೀಸ್ಟ್ ರೇಗ್ತಾ ಇರ್ತೀನಿ, ಬಟ್ ಅವ್ರಿಗೆ ಸಪೋರ್ಟ್ ಗೀತಾ ಮೇಡಮ್ ಇದೆ. ಸೊ.